ದಾಸನಪುರ ಮಾರುಕಟ್ಟೆಯ ತರಕಾರಿಗಳ ಬೆಲೆಗಳನ್ನ ನೋಡ್ತಾ ಹೋಗೋಣ. ನೀವೇ ನೋಡ್ತಾ ಇರಬಹುದು ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿಬಿಟ್ಟು. ಇದೇ ರೀತಿ ಎಲ್ಲ ತರಕಾರಿಗಳ ಬೆಲೆನೂ ನೋಡ್ತಾ ಹೋಗೋಣ. ಯಾಕಂದರೆ ಇವಾಗ ದಾಸನಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಸಿಗ್ತಾ ಇದೆ ಮಾರ್ಕೆಟ್ನಲ್ಲಿ ಕೂಡ. ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಜಾಸ್ತಿ ಆಗಿದೆ ರೇಟ್ಗಳು, ತರಕಾರಿ ರೇಟ್ಗಳು ಇವತ್ತು ಸ್ವಲ್ಪ ಜಾಸ್ತಿ ಆಗಿದೆ. ನೋಡ್ತಾ ಹೋಗೋಣ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date ten one two thousand twenty six. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವೀಡಿಯೋಗಳನ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಇವತ್ತು ದಾಸನಪುರ ಮಾರ್ಕೆಟ್ನಲ್ಲಿ ತರಕಾರಿ ಬೆಲೆ ಸ್ವಲ್ಪ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಹೋಗಿ, ಕಂಪೇರ್ ಮಾಡಿದ್ರೆ ಚೆಕ್ ಮಾಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಇಪ್ಪತ್ತು ರೂಪಾಯಿ ಕೆ ಜಿ ಇದೆ ಈ ಕುಂಬಳಕಾಯಿಗೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಅವರೆಕಾಯಿ, ತೊಗರಿ ಕಾಯಿ ಅಂತೀವಿ, ಇದಕ್ಕೆ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ. ನಿಮಗೇನು ಇದ್ರ ಬೇರೆ ಏನಾದ್ರು ಹೆಸರು ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಹಸಿಮೆಣಸಿಗೆ ಮೂವತ್ತಾರು ರೂಪಾಯಿ ಕೆ ಜಿ ಇದೆ. ನೋಡಬಹುದು, ಮೂವತ್ತಾರು ರೂಪಾಯಿಗೆ ಒಂದು ಕೆ ಜಿ. ಸೊ ನಿಮ್ಗೆ ಎಷ್ಟು ಕೆ ಜಿ ಬೇಕು ಅನ್ನೋದನ್ನ ನೋಡಿ ನೀವು ಕೂಡ ಕೊಂಡ್ಕೊಳ್ಬಹುದು ದಾಸನಪುರ ಮಾರ್ಕೆಟ್ನಲ್ಲಿ. ಇದು ರೈತರು ಡೈರೆಕ್ಟಾಗಿ ಹೊಲದಿಂದ ತಂದಿರೋದ್ರಿಂದ ತುಂಬ ಫ್ರೆಶ್ ಆಗಿದೆ. ನೆಕ್ಸ್ಟು ನಾವು ನೋಡ್ತಿರುವಂಥ ಶುಂಠಿಗೆ ನಲ್ವತ್ತು ರೂಪಾಯಿ ಕೆ ಜಿ ಇದೆ. ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಒಂದು ಸ್ವಲ್ಪ ಕಡಿಮೆ ಇದೆ ಅನಿಸುತ್ತೆ ಶುಂಠಿ ಬೆಲೆ ಮಾತ್ರನೇ. ನೋಡಬಹುದು ನೀವು, ರೇಟ್ಗಳನ್ನ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಸೊ ನಿಮಗೇನು ಅನಿಸುತ್ತೆ ನನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇವಾಗ ನಾವು ನೋಡ್ತಿರುವಂತಹ ಬೀಟ್ರೂಟ್ಗೆ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ. ನೋಡಬಹುದು, ಇದು ದಾಸನಪುರ ಮಾರ್ಕೆಟ್ನಲ್ಲಿ ನಡೀತಿರುವಂಥದ್ದು. ಫ್ರೆಶ್ ಆಗಿದೆ ದಾಸನಪುರ ಮಾರ್ಕೆಟ್ನಲ್ಲಿ ತರಕಾರಿ. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಒಂದು ರೂಪಾಯಿಗೆ ಒಂದು ಲಿಂಬೆಹಣ್ಣು ಸಿಗ್ತಾ ಇದೆ. ನೋಡ್ಬೋದು, ಒಂದು ರೂಪಾಯಿಗೆ ಒಂದು ಲಿಂಬೆಹಣ್ಣು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಹೋಲ್ಸೇಲ್ ರೇಟಲ್ಲಿ ಒಂದು ರೂಪಾಯಿಗೆ ಒಂದು ಸಿಗ್ತಾ ಇದೆ. ಬನ್ನಿ ದಾಸನಪುರ ಮಾರ್ಕೆಟ್ಗೆ ನೀವು ಕೂಡ ಬಂದು ಕೊಂಡ್ಕೊಳ್ಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಕ್ಯಾರೆಟ್ಗೆ ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೋಡಬಹುದು, ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೊ ಯಾರಿಗಾದರೂ ತರಕಾರಿಗಳು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಯಾವುದೇ ಜಾಗದಲ್ಲಿದ್ರೂ ಕೂಡ ಬೆಂಗಳೂರೊಳಗೆ ಕಳಿಸ್ಕೊಡ್ತಾರೆ. ಇದು ಇಪ್ಪತ್ತು ರೂಪಾಯಿ ಕೆ ಜಿ ಇದೆ. ನೋಡಬಹುದು, ಈ ಒಂದು ನವಿಲು ಕೋಸು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನವಿಲು ಕೋಸು ಸಿಗ್ತಾ ಇರೋ ಅಂಥದ್ದು ನೋಡಬಹುದು. ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು. ನೆಕ್ಸ್ಟು ನಾವು ನೋಡ್ತಿರುವಂಥದ್ದಕ್ಕೆ ಮೂವತ್ತು ಸಾರಿ ಒಂದು ಚೀಲಕ್ಕೆ ಇದು ಮುನ್ನೂರು ರೂಪಾಯಿ ಆಗುತ್ತೆ. ಒಂದು ಫುಲ್ ಬ್ಯಾಗ್ಗೆ ಒಂದು ಮುನ್ನೂರು ರೂಪಾಯಿ ಆಗುತ್ತೆ ಈ ಸೌತೆಕಾಯಿ. ನೋಡಬಹುದು, ಎಷ್ಟು ಇದು ದಾಸನಪುರ ಮಾರ್ಕೆಟ್ನಲ್ಲಿ ನಡೀತಿರೋ ಅಂಥದ್ದು. ಮುನ್ನೂರು ರೂಪಾಯಿಗೆ ಒಂದು ಫುಲ್ ಬ್ಯಾಗ್ ಸೌತೆಕಾಯಿ ನಿಮಗೆ ಸಿಗತ್ತೆ. ಸೊ ನೋಡಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಬದನೆಕಾಯಿಗೆ ಒಂಬತ್ತು ರೂಪಾಯಿಗೆ ಒಂದು ಕೆ ಜಿ. ನಿಮ್ಮ ಹೇಳಿದೆ ಮೊದಲನೇ ವೀಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಇವತ್ತು ಸ್ವಲ್ಪ ರೇಟು ಜಾಸ್ತಿ ಇದೆ ಅಂತ ಹೇಳಿ. ಯಾಕಂದರೆ ಇವತ್ತು ಶನಿವಾರ, ನಾಳೆ ಭಾನುವಾರ, ಸೊ ಹಾಗಾಗಿ ಏನಾದರೂ ರೇಟು ಜಾಸ್ತಿ ಆಗಿದೆಯೋ ಏನೋ ಗೊತ್ತಿಲ್ಲ. ಇದು ಮೂವತ್ತೈದು ರೂಪಾಯಿಗೆ ಒಂದು ಕೆ ಜಿ. ಈ ಒಂದು ಅವರೆಕಾಯಿ ಮೂವತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ನೋಡಬಹುದು ಇವತ್ತಿನ ದಾಸನಪುರ ಮಾರ್ಕೆಟ್ನಲ್ಲಿ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಎಲೆಕೋಸ್ಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ. ನೋಡಬಹುದು, ಸ್ವಲ್ಪ ಜಾಸ್ತಿ ಆಗಿದೆ ಅಂತಲೇ ಹೇಳಬಹುದು ರೇಟು. ಸೊ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಹಾ ಮೂಲಂಗಿಗೆ ಐವತ್ತು ರೂಪಾಯಿಗೆ ಒಂದು ಬಾಕ್ಸ್ ಸಿಗತ್ತೆ ಅನಿಸುತ್ತಿದ್ದು, ಒಂದು ಬಾಕ್ಸ್ಗೆ ಐವತ್ತು ರೂಪಾಯಿ ಆಗುತ್ತೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಫ್ರೆಶ್ ಆಗಿದೆ. ಸೊಪ್ಪು ಕೂಡ ನಿಮಗೆ ಇದರಲ್ಲಿ ಫ್ರೆಶ್ ಆಗಿ ನೀವು ನೋಡಬಹುದು. ಐವತ್ತು ರೂಪಾಯಿಗೆ ಒಂದು ಬಾಕ್ಸ್ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೀನ್ಸ್ಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ. ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಬೀನ್ಸ್ ಸಿಗ್ತಾ ಇದೆ. ಸೊ ಮಾರ್ಕೆಟ್ನಲ್ಲಿ, ದಾಸನಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಸೊ ಯಾರಿಗಾದರೂ ಬೇಕು ಅಂದರೆ ಸೊ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು, ಯಾವ ಯಾವ ರೀತಿ ಎಷ್ಟು ಎಷ್ಟೆಷ್ಟು ಕೆ ಜಿ ಬೇಕು ಅನ್ನೋದು, ಯಾವ್ಯಾವ ತರಕಾರಿ ಅನ್ನೋದು ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಕ್ಯಾಪ್ಸಿಕಮ್ಗೆ ಏಳು ರೂಪಾಯಿಗೆ ಒಂದು ಕೆ ಜಿ. ನೀವು ಕೂಡ ನೋಡ್ತಿರಬಹುದು, ಫ್ರೆಶ್ ಆಗಿರುವಂತಹ ಕ್ಯಾಪ್ಸಿಕಮ್ ನೋಡ್ ನೋಡ್ತಾ ಇದ್ದೀರಾ. ಏಳು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗುತ್ತೆ. ರೈತರು ಹೊಲದಿಂದ ತಂದಿರೋದ್ರಿಂದ ಫ್ರೆಶ್ ಆಗಿದೆ. ಇದು ಐವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಈ ಒಂದು ಬೆಂಡೆಕಾಯಿಗೆ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಸಿಗ್ತಾ ಇರೋವಂಥದ್ದು ಮಾರ್ಕೆಟ್ನಲ್ಲಿ. ಇದು ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ, ಆದರೆ ನೋಡಬಹುದು ರೇಟ್ ಸ್ವಲ್ಪ ಜಾಸ್ತಿನೇ ಇದೆ ಅನಿಸುತ್ತೆ. ಇಷ್ಟು ದಿನ ಕಂಪೇರ್ ಮಾಡಿದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಆಗಿದೆ. ಇದು ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಈ ಬೀನ್ಸು. ನೋಡಬಹುದು, ತರಕಾರಿಗಳನ್ನ ಗಮನಿಸ್ಕೊಳ್ಳಿ. ಸೊ ಯಾವ್ಯಾವ ತರಕಾರಿಗೆ ಏನೇನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಹಾಗಲಕಾಯಿಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ ಇವಾಗ ದಾಸನಪುರ ಮಾರ್ಕೆಟ್ನಲ್ಲಿ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ. ಸೊ ನಿಮಗೇನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು. ಸೊ ನಿಮಗೆ ಬೇಕಾದಲ್ಲೂ ಕೂಡ ಕಾಲ್ ಮಾಡಬಹುದು. ಇದು ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಈ ಒಂದು ಸೌತೆಕಾಯಿ, ಸಾಂಬಾರು ಸೌತೆಕಾಯಿ ನೋಡಬಹುದು. ಸಾಂಬಾರು ಸೌತೆಕಾಯಿ ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಟೊಮೊಟೊ ಒಂದು ಬಾಕ್ಸ್ಗೆ ಇನ್ನೂರ ಐವತ್ತು ರೂಪಾಯಿ. ಇನ್ನೂರೈವತ್ತು ರೂಪಾಯಿಗೆ ಒಂದು ಬಾಕ್ಸು ಟೊಮೊಟೊ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಸೊ ಇದನ್ನು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಇನ್ನೂರ ಐವತ್ತು ರೂಪಾಯಿಗೆ ಒಂದು ಬಾಕ್ಸು ಟೊಮೊಟೊ ಸಿಗ್ತಾ ಇದೆ, ನೋಡ್ಬೋದು, ಫ್ರೆಶ್ ಆಗಿದೆ ಮಾರ್ಕೆಟ್ನಲ್ಲಿ. ಸೊ ನೋಡಿಕೊಂಡು ತಗೊಳ್ಳಿ. ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು, ಇಪ್ಪತ್ತು ರೂಪಾಯಿಗೆ. ಸೊ ನಿಮ್ಗೇನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು. ಈ ಒಂದು ಸೀಮೆ ಬದನೆಕಾಯಿಗೆ ರೇಟು ಇದು ಒಂದು ಚೀಲಕ್ಕೆ ನೂರ ಐವತ್ತು ರೂಪಾಯಿ. ಈ ಒಂದು ಸೀಮೆ ಬದನೆಕಾಯಿಗೆ ಒಂದು ಚೀಲಕ್ಕೆ, ಫುಲ್ ಚೀಲಕ್ಕೆ ನೂರ ಐವತ್ತು ರೂಪಾಯಿ ಆಗುತ್ತೆ. ಸೊ ನೋಡ್ಕೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಹೀರೆಕಾಯಿಗೆ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ. ದಾಸನಪುರ ಮಾರ್ಕೆಟ್ನಲ್ಲಿ ನೋಡಬಹುದು, ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಹೀರೆಕಾಯಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಸೋರೆಕಾಯಿಗೆ ನೂರು ರೂಪಾಯಿ, ಸಾರಿ ಹತ್ತು ರೂಪಾಯಿಗೆ ಒಂದು ಕೆ ಜಿ, ಸಾರಿ ಹತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಸಿಗ್ತಾ ಇರೋವಂಥದ್ದು ಮಾರ್ಕೆಟ್ನಲ್ಲಿ ನೋಡಬಹುದು. ಸೊ ಫ್ರೆಶ್ ಆಗಿದೆ, ನೋಡಬಹುದು, ನೋಡಿಕೊಂಡು ತಗೊಳ್ಳಿ. ನೀವೇ ದಾಸನಪುರ ಮಾರ್ಕೆಟಿಗೆ ಬರೋದ್ರಿಂದ ಒಳ್ಳೆ ರೇಟ್, ಒಳ್ಳೆ ತರಕಾರಿಗಳನ್ನ ಕೊಂಡ್ಕೊಳ್ಬೋದು ಒಳ್ಳೆ ರೇಟಲ್ಲಿ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ನುಗ್ಗೆಕಾಯಿಗೆ ಇನ್ನೂರು ರೂಪಾಯಿ ಆಗುತ್ತೆ ಪರ್ ಕೆ ಜಿ, ಇನ್ನೂರು ರೂಪಾಯಿ ಅನಿಸುತ್ತೆ ಇದು. ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ನೋಡಬಹುದು. ನುಗ್ಗೆಕಾಯಿ ಕೂಡ ಫ್ರೆಶ್ ಆಗಿದೆ. ಇದು ನೂರ ಎಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ನೋಡಬಹುದು. ಇದು ಕೂಡ ಫ್ರೆಶ್ ಆಗಿದೆ.
ನುಗ್ಗೆಕಾಯಿ ರೇಟು ಸ್ವಲ್ಪ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ದಿನ ನುಗ್ಗೆಕಾಯಿ ಸ್ವಲ್ಪ ಇವಾಗ ಸೀಸನ್ ಅಲ್ಲದೆ ಇರೋದ್ರಿಂದ ರೇಟ್ ಕೂಡ ಸ್ವಲ್ಪ ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ನಾವು ನೋಡ್ತಿರುವಂಥ ಸೌತೆಕಾಯಿಗೆ ಒಂದು ಫುಲ್ ಬ್ಯಾಗ್ಗೆ ಇನ್ನೂರು ರೂಪಾಯಿ ಆಗತ್ತೆ. ಈ ಒಂದು ಸೌತೆಕಾಯಿಗೆ ಫುಲ್ ಬ್ಯಾಗ್ಗೆ ಇನ್ನೂರು ರೂಪಾಯಿ ಆಗತ್ತೆ. ಸೊ ಬೇಕಾದವರು ಕೊಂಡ್ಕೊಳ್ಬಹುದು ಮಾರ್ಕೆಟ್ಗೆ ಬಂದು. ನಿಮಗೆ ಇಲ್ಲಿ ಕಡಿಮೆ ರೇಟಿಗೆ ನೀವು ಇಲ್ಲಿ ಕೊಂಡ್ಕೊಂಡು ಹೋಗಿ ಹೋಲ್ಸೇಲ್ ರೇಟಲ್ಲಿ. ಸೊ ನಿಮ್ಮ ಅಂಗಡಿಯಲ್ಲಿ ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ಒಂದು ರೇ ಫಿಕ್ಸ್ನ ರೇಟ್ ಫಿಕ್ಸ್ನ ಮಾಡಿ ನೀವು ಕೂಡ ವ್ಯಾಪಾರನ ಮಾಡ್ಬೋದು. ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಈ ಒಂದು ಹೂಕೋಸು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೋಡಬಹುದು ಯಾವ ರೀತಿ ಇದೆ ಹೂಕೋಸು ಅನ್ನೋದು ಗಮನಿಸ್ಕೊಳ್ಳಿ. ಫ್ರೆಶ್ ಆಗಿದೆ ಹೂಕೋಸು. ಈ ಒಂದು ನಲ್ಲಿಕಾಯಿಗೆ ನಿಮಗೆ ಎಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಎಂಬತ್ತು ರೂಪಾಯಿಗೆ ಒಂದು ಕೆ ಜಿ ನಲ್ಲಿಕಾಯಿ ಸಿಗ್ತಾ ಇದೆ. ನೋಡ್ಬೋದು, ಬೆಟ್ಟದ ನಲ್ಲಿಕಾಯಿ ಚೆನ್ನಾಗಿದ್ದಾವೆ, ಫ್ರೆಶ್ ಆಗಿದ್ದಾವೆ. ಆದರೆ ಎಂಬತ್ತು ರೂಪಾಯಿಗೆ ಒಂದು ಕೆ ಜಿ ನಲ್ಲಿಕಾಯಿ ಸಿಗ್ತಾ ಇದೆ. ಇದಿಷ್ಟಾಗಿತ್ತು ಇವತ್ತಿನ ದಾಸನಪುರ ಮಾರ್ಕೆಟ್ನ ತರಕಾರಿಗಳ ರೇಟು. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡ್ಬೋದು. ಹಾಗೆಯೇ ನಿಮ್ಗೆ ಏನಾದರೂ ತರಕಾರಿ ಬೇಕಾದಲ್ಲಿ ಸೊ ನೀವು ಯಾವುದೇ ಅಂಗಡಿ ಆಗಿರ್ಬೋದು, ನಿಮ್ಮ ಒಂದು ಅಂಗಡಿ ಅಡ್ರೆಸ್ ಆಗಿರ್ಬೋದು ಮೆನ್ಷನ್ ಮಾಡಿಬಿಟ್ಟು ವಾಟ್ಸಪ್ ನಂಬರ್ಗೆ ನೀವು ಕಳಿಸಿದ್ರೆ, ಡೀಟೇಲ್ಸ್ನ ಕಳಿಸಿದ್ರೆ, ಅಂದರೆ ಯಾವ್ಯಾವ ತರಕಾರಿ ಎಷ್ಟೆಷ್ಟು ಕೆ ಜಿ ಬೇಕು ಅಂತ ಹೇಳಿ ಡೀಟೇಲ್ಸ್ನ ಕಳಿಸಿದ್ರೆ ನಾವು ನಿಮಗೆ ಕಳಿಸ್ಕೊಡುವಂತಹ ಒಂದು ಜವಾಬ್ದಾರಿನ ನಾವು ತೊಗೊತೀವಿ. ಇದಿಷ್ಟಾಗಿತ್ತು ಮಾರ್ಕೆಟ್ನ ಮಾಹಿತಿ. ಸೊ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋ ಅಂದರೆ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ರೇಟ್ನ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.